ಜಯವಾಗಲಿ. ಶಾಂತಿ ಶಾಂತಿ ಶಾಂತಿ, ಎಲ್ಲಾರು ಸಮಾಧಾನದಿಂದ ಕುಂದ್ರಿ. ನಮ್ಮ ಗೌಡ್ರು ಈಗಾಗಲೇ ಅಧಿಕ ಮತದಿಂದ ಫುಲ್ ಜೈಬೇರಿ ಹೊಡೆದು ಹಾರಿಸಿ ಬಂದಿದ್ದಾರೆ. ಈಗ ಮುಂದಿನ ದಿನಮಾನದೊಳಗ ಮತ್ತ ಒಂದು ಎಲೆಕ್ಷನ್ ಐತಿ, ಅದ್ರಾಗೂ ಹಾರಿಸಿ ಬರ್ತಾರ. ಈಗ ಯಾರಿಗಾರ ಈಗಂಕರು ಬಸ್ ಫ್ರೀ, ಆದ ನಂತರ current bill free, ration free, gas free ಮಾಡೋರು ದೇವ ಇನ್ನು ಮುಂದಿನ ದಿನಮಾನದೊಳಗ. ಇನ್ನ ನಮ್ಮ ಗುರುತು ಹಸ್ತ, ಹಸ್ತಕ್ಕೆ ಮತ ಹಾಕ್ರಿ, ದೇಶಕ್ಕೆ ಹಿತ ಮಾಡ್ತೇವು. ನೀವೇನು ಚಿಂತೆ ಮಾಡಬೇಡ್ರಿ. ಯಾರ ಆರ್ಥಿಕ ಪರಿಸ್ಥಿತಿಯಿಂದ ಕೆಟ್ಟವ್ರಿದ್ರಿ ಅಂದ್ರ ಬರ್ರಿ, ನಮ್ ಗೌಡ್ರಿ ಲಿಸ್ಟ್ ಕೊಡ್ರಿ, ನಾನೆಲ್ಲ ಅದಕ್ಕ ನಿಮಗ ಒಳ್ಳೇದು ಮಾಡ್ತೇವು. ನೀವು ಏನ್ ಚಿಂತೆ ಮಾಡಬೇಡ್ರಿ. ಈಗಾಗಲೇ ಇನ್ನೊಂದು ನಮ್ಮದು ನಮ್ಮ ಗೌಡ್ರು ಸಾಕಿದಂತ ನಾಯಿ ಮಾತಾಡುತ್ತಾ ಅವ್ರಿಗೆ ನಾವು ಬಿಡ್ತೇವೆ. ನನ್ನ ಮಾತುಗಳನ್ನು ಮುಗಿಸಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೀರನಗೌಡರಿಗೆ ನಮ್ಮ ಜನಪ್ರಿಯ ವೀರನಗೌಡರಾದಂತ ಭಾರಿ ಬಹುಮತದಿಂದ ಹಾರಿಸಿ ಬಂದಾರ. ನಿಮಗೆ ಏನೇನು ಅನಿಸಿಕೆ ಬೇಕಾಗೈತೆಲ್ಲ ಎಲ್ಲ ಹೇಳಿರಿ. ನಾವು ಇಲೆಕ್ಷನ್ ಮೂಮೆಂಟಾಗ ಬಂದಾಗ ನಿಮ್ಮ ಊರಿಗೆ ಏನೇನು ಬೇಕು, ಚರಂಡಿ ಬಂತು, ನೈನ್ ಬಂತು, ರೋಡ್ ಬಂತು, ಗಂಡ್ಮಕ್ಳಿಗೆ ಬಸ್ಸಿನ ಫ್ರೀ ಬಂತು, ಎಲ್ಲ ಮಾಡ್ತಾರ. ಗಂಡುಡ್ರು ಏನ್ ಹೆಣ್ಮಕ್ಳಿಗೆ ಮಾಡ್ರ ಅಂತ ಸಿಟ್ಟಾಗ್ಬೇಡಿ. ಇನ್ನ ಗಂಡ್ಮಕ್ಳಿಗೆ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ. ಚಪ್ಪಲಿ ನಮಸ್ಕಾರ. ಬರ್ತೇವೆ ಬರ್ತೇವೆ ಬರ್ತೇವೆ. ವೀರನಗೌಡರಿಗೆ, ನಮ್ಮ ಜನಪ್ರಿಯ ವೀರನಗೌಡರಿಗೆ.
ಸೀತಾಪತಿ, ಶಶಿಧರನ ಕಿವಿಯಲ್ಲಿ ಊದಿದ ಪ್ಲಾನು ಏನಾಯ್ತು?
ಫುಲ್ ಸಕ್ಸಸ್ ಆಗೈತ್ರಿ ಗೌಡ್ರ. ಅವ್ರ ಮನೆಗೆ ಈಗಾಗಲೇ ಬೆಂಕಿ ಹತ್ತಿ ದಗ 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 ಉರಿಯಾಕತೈತ್ರಿ. ಇಲ್ಕಲಿಗೆ ಅಗ್ನಿ ಶಾಮಕಕ್ಕೆ ಫೋನ್ ಹಚ್ಚಿ ಕರ್ಸಿ ಹಾರಿಸಿದ್ರು ಆರವಲ್ದು. ಊರನ್ನವ್ರು ಕೊಳಚಿ ನೀರು, ಗಟರ್ ನೀರು, ಮುಸುರಿ ನೀರು ಉಗ್ಗಿದ್ರು ಆರವಲ್ದ್ರಿ. ಆ ನಮೂನಿ ದಗ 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 ಉರಿಯಾಕತೈತ್ರಿ ಗೌಡ್ರ.
ಬೆಂಕಿ ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ಬೀರ ನನಗೆ ಮಾತನಾಡಿದ್ದನ್ನು ನೋಡಿದರೆ ಅವನನ್ನು ಜೀವಂತವಾಗಿ ಸುಡಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲಾದರೂ ಹೇಳಿ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವರಣ ವೀರನೇ ಆದರೂ ಸರಿ, ದರ ದರನೆ ಎಳೆದು ತಂದು ನಿಮ್ಮ ಪವಿತ್ರವಾದ ಪಾದಕ್ಕೆ ಈ ಕತ್ತಿಯಿಂದ ಅವನ ನೆತ್ತಿಯನ್ನು ಸೀಳಿ ತಂದು ಒಪ್ಪಿಸುತ್ತೇನೆ.
ಲೇ ತಮ್ಮ, ನೀ ಯಾಕ ಕೈ ಕಡದ ಹೊಲಸು ಮಾಡ್ಕೋತಿಲೆ? ಈಗಾಗಲೇ ಅವ್ರ ಮನೆಗೆ ಬೆಂಕಿ ಹತ್ತಿ ದಗ ದಗ ಉರಿಯಾಕತೈತಿ, ಅದ ಆರಕ್ ತಯಾರಿಲ್ಲ. ಮತ್ತ ಅವನ ಕಡದು ನಿನ್ನ ಕೈ ಹೊಲಸು ಮಾಡ್ಕೊಂಡು ನೀ ಹೋಗಿ ಜೈಲಿಗೆ ಬಿದ್ರ ನಮ್ಮ ಸಾವ್ಕಾರ ನಾವು ನಿನ್ನ ಬಿಡಿಸ್ಕೊಂಬರಕ್ ಪೂರ್ಣ ಉಚ್ಕಂಡಿ ಹಳೆ ಉಚ್ಕಂಡಿ.
ಹಿಂದೆ ಮುಂದೆನ್ನುವ ಮಾತನ್ನು ನಿಲ್ಲಿಸಿ ಬಿಡು ಸೀತಾಪತಿ. ಈ ಈರನಗೌಡ ಕಣ್ಣಿಟ್ಟಾನಂದರೆ ಕರಿ ತೆಗೆದುಕೊಳ್ಳದೆ ಬಿಡಲಾರ. ಎತ್ತನದ ಮಾಮರ, ಎತ್ತನದ ಕೋಗಿಲೆ, ಹಾಡುವ ಆ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗು ಹೊಡೆದರೆ ಇಡೀ ಸದನವೇ ಗಡಗಡ ನಡಗುತ್ತಿರುವಾಗ,
ಹೌದ್ರಿ ಗೌಡ್ರ,
ನಾನೊಂದು ಸಲ ರಸ್ತೆಯಲ್ಲಿ ಹೊರಟರೆ ಇಡೀ ಗಂಡು ಹೆಣ್ಣು ಕುಲವೇ ಸರದಿ ಸಾಲಾಗಿ ನಿಂತು ಕೈ ಮುಗಿದೆ ಹಿಂದೆ ಸರಿಯುತ್ತಿರುವಾಗ ಬೇಗ ಆ ಸಸಿಯಿಂದ ಹಾಕಿಸುವವನಿಗೊಂದು ಕೋತ.
ಗೌಡ್ರ, ಆ ಶಶಪ್ಪ ರೆಡಿನದನ್ರಿ. ನಿಮ್ಮ ತಂಗಿ ಲಕ್ಷ್ಮವ್ಗ ಹೇಳಿ ಒಪ್ಪಿಸ್ಬಿಡ್ರಿ, ಆ ಕೆಲಸ ವಾಲ್ಗ ಉಜ್ಜೇ ಬಿಡುನ್ರಿ.
ಹೌದು, ಆ ಕೆಲಸವನ್ನು ತಡ ಮಾಡದೆ ಇವತ್ತೇ ಮಾಡುತ್ತೇನೆ ಸೀತಾಪತಿ.
ನೀವು ಆ ಕೆಲಸವನ್ನು ಇವತ್ತೇ ಮಾಡಿದರೆ ಆ ಇನ್ಸ್ಪೆಕ್ಟರ್ ಶಶಿಧರನನ್ನು ಇಲ್ಲಿಗೆ ಕರೆಸುತ್ತೇನೆ ಗೌಡ್ರೆ.
ಗೌಡ್ರ, ಗೌಡ್ರ, ಶಿಸ್ತಾಗಿ ಸಂಗೀತ ತರಿಸಿ, ಮ್ಯಾಗೇರಿಯಿಂದ ಹಲಗಿ ಮೊದಲು ತರಿಸಿ, ಕೂಡಲು ಸಂಗಮದಿಂದ ಬೆಂಡಬಾಜಿ ತರಿಸಿ, ದಾಸೋ ಸಭಾಭವನದಾಗ ಊಟ ಇಟ್ಟು ಬೌವನಂಗ ಲಗ್ನ ಮಾಡೋಣ್ರಿ ಗೌಡ್ರ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರಿ. ಹಾ, ನಡೀರಿ ಹೋಗೋಣ.
ನಡ್ರಿ ಅಣ್ಣ, ಹೋಗೋಣ ನಡ್ರಿ. ಎಲ್ಲಾ ಎಲೆಕ್ಷನ್ದಾಗೂ ಬಂದೇವ್ರ. ಇನ್ನೇನಾಯ್ತಲ್ಲ, ಕುಬೇರ ಬಾರಿಗೆ ಹೋಗಿ ನಮ್ಮ ಬಳಗದ ಬಲಕ್ಕೆ ಎಲ್ಲರಿಗೆ ಆನಂದ ಮಾಡಿಸಿ ಆರಾಮ ನಾವು ಇಟ್ಟು ಮಜಾ ಮಾಡಿ ಬರ್ ನಡ್ರಿ ಗೌಡ್ರ, ನಡ್ರಿ ನಡ್ರಿ.